ರಾಜ್ಯದ ಎಲ್ಲ ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ ಕೊಟ್ಟಂತಹ ಮನವಿ ಬಹಳ ಗಂಭೀರವಾಗಿ ತಗೊಳ್ಬೇಕು ಅಂತನ್ನುವಂಥದ್ದು ನಾವು ವರಿಷ್ಠ ಅಧಿಕಾರಿಗಳಿಗೆ ಹೇಳಿದೀವಿ. ವಿಶೇಷವಾಗಿ 2 ದಿನದ ಹಿಂದೆ ಕೇರಳ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಇವರು ಪ್ರೊಟೆಸ್ಟ್ ಮಾಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಉದ್ರೇಕಕಾರಿ ಭಾಷಣವನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದು ಮಾಡಿದ್ದಾರೆ. ನಾನು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆ ಕೇಳ್ತಾ ಇದ್ದೀನಿ, ಇವ್ರದೇನ್ ಕೆಲಸ ಇಲ್ಲಿ? ಕೇರಳ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇವ್ರದೇನ್ ಕೆಲಸ ಇಲ್ಲಿ? ಇವ್ರ್ಯಾಕೆ ಬಂದ್ರೆ ಇಲ್ಲಿ ಒಳಗೆ? ಸೊ ಇದು ಕೇರಳದ ಮೂಲಕ ನಡೀತಾ ಇರುವಂತ ವ್ಯವಸ್ಥಿತ ಷಡ್ಯಂತ್ರ, ಕುತಂತ್ರ, ಕೊಲೆ, ಲವ್ ಜಿಹಾದ್ ಇದೆಲ್ಲವೂ ನಡೀತಾ ಇರೋದು ಕೇರಳದ ಮೂಲದಿಂದ ನಡೀತಾ ಇರುವಂತಹದ್ದು ಸ್ಪಷ್ಟವಾಗಿ ಆಗ್ತಾ ಇದೆ. ಸೊ ಇದು ಬಹಳ ಗಂಭೀರವಾಗಿ ತಗೊಳ್ಬೇಕು, ಅಂಥವ್ರನ್ನ ಒಳಗಡೆ ಬಿಡಬಾರ್ದು ಅಂತನ್ನುವಂಥದ್ದನ್ನ ಹೇಳ್ತೇನೆ. ವಕ್ಫ್ ಬೋರ್ಡ್ನ ಪ್ರೊಟೆಸ್ಟ್ ನಲ್ಲೂ ಕೂಡ ಅಲ್ಲಿಂದ ಕೇರಳದಿಂದ ಸುಮಾರು 10,000 ಜನ ಭಾಗವಹಿಸಿದ್ರು. ಅವ್ರು ಹೇಗೆ ಒಳಗಡೆ ಬಂದ್ರು? ಯಾಕೆ ಬರ್ತಾ ಇದಾರೆ ಅವರು? ಅವ್ರನ್ನ ಯಾಕೆ ಬಿಡ್ತಾ ಇದಾರೆ? ಸೊ ಇದು ಈ ವಿಷಯವನ್ನ ಸರ್ಕಾರ ವ್ಯವಸ್ಥಿತವಾಗಿ ಮುಚ್ಚಿಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ, ಅಪೀಸ್ಮೆಂಟ್ ಮಾಡ್ತಾ ಇದೆ. ಸೊ ಅಪೀಸ್ಮೆಂಟ್ ನಿಂದನೇ ಇವತ್ತು ಅಬ್ದುಲ್ ರೆಹಮಾನ್ ಕೊಲೆಯನ್ನ ಸೇಡಿನ ಕೊಲೆ ಅಂತ ಹೇಳಿ ಬಣ್ಣ ಕಟ್ತಾ ಇದ್ದಾರೆ. ಸೇಡಿನ ಕೊಲೆ ಅಲ್ಲ ಇದು, ಮರಳು ಮಾಫಿಯಾದಿಂದ ಆದಂತಹ ಕೊಲೆ ಇದು. ಮರಳು ಮಾಫಿಯಾದ ವ್ಯಕ್ತಿಯಲ್ಲಿ ಅವನು ಭಾಗಿಯಾಗಿದ್ದವನು, ತಗೊಂಡು ಹೋಗ್ತಾ ಇರೋದೇ ಮರಳುಗೋಸ್ಕರ. ಸೊ ಇದನ್ನು ಬಣ್ಣ ಕಟ್ಟಿ ಇವತ್ತು ಹಿಂದೂ ಸಂಘಟನೆಗಳನ್ನ, ಹಿಂದೂ ನಾಯಕರನ್ನ ಇವತ್ತು ಹತ್ತಿಕ್ಕುವಂತ ಪ್ರಯತ್ನ ಏನು ಮಾಡ್ತಾ ಇದಾರಲ್ಲ, ಇದು ಆಟ ನಡೆಯುವುದಿಲ್ಲ, ಈ ನಾಟಕ ನಡೆಯುವುದಿಲ್ಲ. ಕಾಂಗ್ರೆಸ್ನವ್ರಿಗೆ ಹೇಳ್ತಾ ಇದ್ದೀನಿ, ಈ ರೀತಿ ಮಾಡಬೇಡಿ. ಸಮವಾಗಿ ಸಮಾನವಾಗಿ ಎಲ್ಲರನ್ನೂ ಏಕತೆಯಿಂದ ನೋಡುವಂತ ದೃಷ್ಟಿಕೋನ ಬೆಳೆಸಿದರೆ ಮಾತ್ರ ಸೌಹಾರ್ದ ಶಾಂತಿ ನೆಲೆಸುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸ್ಪಷ್ಟವಾಗಿ ಕಾಂಗ್ರೆಸ್ಸಿನ ತುಷ್ಟೀಕರಣ ನೀತಿ ಇದು ಇನ್ನಷ್ಟು ಬೆಂಕಿ ಹತ್ತುತ್ತೆ. ಬರೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ.
ಒಬ್ಬ ಬುರ್ಕಾಧಾರಿ ಮಹಿಳೆ ಅದಕ್ಕೆ ಹಂತಕರು ಗಾಡಿ ಹತ್ತಲಿಕ್ಕೆ ಸಹಾಯ ಮಾಡಿದ ಅವರು ಉಲ್ಲೇಖ ಇಲ್ಲ. ಈ ರೀತಿಯಲ್ಲಿ ಆ ಒಂದು ತನಿಖೆಯನ್ನ ಇವತ್ತು ದಾರಿ ತಪ್ತಾ ಇದೆ. ಆದ್ರೆ ಅಬ್ದುಲ್ ರೆಹಮಾನ್ ಹತ್ಯೆ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಇಡೀ ಆ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಹಿಂದೂ ಸಂಘಟನೆಗಳನ್ನ, ಎಲ್ಲ ಹಿಂದೂ ನಾಯಕರನ್ನ ಇವತ್ತು ಟಾರ್ಗೆಟ್ ಮಾಡುವಂತದ್ದು ಒಂದು ಒನ್ ಸೈಡೆಡ್ ಆಗಿ ನಡೀತಾ ಇದೆ. ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ ಇವತ್ತು ಅಲ್ಲಿ ಬೇರೆ ಬೇರೆ ರೀತಿ ವಿದ್ಯಮಾನಗಳು, ಕಾರ್ಯಕರ್ತರಿಗೆ ಜೀವ ಬೆದರಿಕೆ ಕರೆಗಳು ವಿದೇಶಗಳಿಂದ ಬರ್ತಾ ಇದೆ, ಇಸ್ಲಾಮಿಕ್ ರಾಷ್ಟ್ರಗಳಿಂದ ಬರ್ತಾ ಇದೆ. ಅದು ತನಿಖೆ ಆಗ್ಬೇಕಂತ ನಾವು ಮನವಿಯನ್ನು ಕೊಟ್ಟಿದ್ವಿ. ಮತ್ತೆ ಒಂದು IPS officer ನೇಮಕದಲ್ಲಿ ಒಂದು SIT ರಚನೆ ಮಾಡಿ ಈ ಒಂದು Suhas Shetty ಪ್ರಕರಣ ತನಿಖೆ ಮಾಡಬೇಕು. ಮತ್ತೆ PFI ban ಆದ್ರೂ PFI ಆಕ್ಟಿವಿಸ್ಟ್ಗಳು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕೋಮು ಸೌಹಾರ್ದವನ್ನ ಹಾಳು ಮಾಡುವಂತ, ಹಿಂದೂ ನಾಯಕರನ್ನ ಗುರಿಯಾಗಿ ಕೋಮು ಪ್ರಚೋದನೆ ಮಾಡುವಂತ ಕೃತ್ಯವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ವಿಶೇಷ ಇನ್ವೆಸ್ಟಿಗೇಷನ್ ಆಗ್ಬೇಕಂತೇಳಿ ಬೇಡಿಕೆಯನ್ನ ಮಾಡಿದ್ವಿ. ಈ ಎಲ್ಲ ಪ್ರಕರಣವನ್ನು ಇಟ್ಕೊಂಡು ನಾವು ಬೇಡಿಕೆಯನ್ನು ಇಟ್ಕೊಂಡು ನಾವು ಮಹಾನಿರ್ದೇಶಕರನ್ನ ಭೇಟಿ ಮಾಡಿ ನಮ್ಮ ಮನವಿಯನ್ನ ಸಲ್ಲಿಸಿದ್ದೇವೆ.